ದಾಸಣ್ಣನ ಪಾಳ್ಯದ ಅಂಗನವಾಡಿ ಕಾರ್ಯಕರ್ತೆಯನ್ನ ಬದಲಾವಣೆಗೆ ಗ್ರಾಮಸ್ಥರ ಆಗ್ರಹ. ಹೌದು ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ನರಸೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಣ್ಣನ ಪಾಳ್ಯದಲ್ಲಿ ಇರುವಂತಹ ಅಂಗನವಾಡಿ ಕೇಂದ್ರದಲ್ಲಿ ಸುಮಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇರುವ ಅಂಗನವಾಡಿ ಕಾರ್ಯಕರ್ತೆ ಅನಿತಾ ಅವರು ಮಕ್ಕಳ ಜೊತೆ ಬೇಜವಾಬ್ದಾರಿತನದಿಂದ ವರ್ತಿಸ್ತಾರೆ ಮತ್ತು ಮಕ್ಕಳನ್ನ ಸರಿಯಾಗಿ ನೋಡಿಕೊಳ್ತಾ ಇಲ್ಲ ಅಂತ ಮಕ್ಕಳ ತಾಯಂದಿರು ಆರೋಪಿಸಿ ಕೂಡಲೇ ಅನಿತಾ ಅವರನ್ನ ಅಮಾನತು ಮಾಡಿ ಬೇರೆ ಕಾರ್ಯಕರ್ತೆಯನ್ನ ನೇಮಿಸಬೇಕು ಅಂತ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಇನ್ನು ಅಂಗನವಾಡಿ ಕಾರ್ಯಕರ್ತೆಯನ್ನ ಕೂಡಲೇ ಅಮಾನತು ಮಾಡಿ ಕಾನೂನು ಕ್ರಮ ಜರುಗಿಸಬೇಕು, ಬೇರೆ ಕಾರ್ಯಕರ್ತೆಯನ್ನ ನೇಮಿಸಬೇಕು, ಇಲ್ಲದೆ ಹೋದ್ರೆ ನಮ್ಮ ಮಕ್ಕಳನ್ನ ಅಂಗನವಾಡಿಗೆ ಕಳಿಸುವುದಿಲ್ಲ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಲಾಗುತ್ತೆ ಅಂತ ಗ್ರಾಮಸ್ಥರು ತಿಳಿಸಿದ್ದಾರೆ.
ನಾವು ಈ ದಾಸಣ್ಣನ ಪಾಳ್ಯ ಗ್ರಾಮಸ್ಥರು, ನರಸೀಪುರ ಪೋಸ್ಟು, ದಾಸಣ್ಣನಪಾಳ್ಯ ಗ್ರಾಮಸ್ಥರು. ಈಗ ಮುಂಚೆ ಇದ್ದವರು ಅನಿತಾ ಅಂತ ಹೇಳ್ಬಿಟ್ಟು ಮೇಡಮ್ಮು, ಅಂಗನವಾಡಿ ಕಾರ್ಯಕರ್ತೆ. ಆಯಮ್ಮ ಸರಿಯಾಗಿ ಮಕ್ಳಿಗೆ ಊಟ ಹಾಕ್ತಿರ್ಲಿಲ್ಲ. ಎಲ್ಲ ರೇಷನ್ನೆಲ್ಲ ಹುಳ ಆಗಿ ಅಲ್ಲೇ ಕೊಳಸಿ ಎಲ್ಲ ಆಚೆಗೆಸಿಯವರು. ಅದನ್ನು ಸೂಪರ್ವೈಸರ್ಗೆ ಮನವಿ ಮಾಡಿದ್ವಿ, ಬಂದಿದ್ರು ಸೂಪರ್ವೈಸರು. ಆದರೆ ಅವರೇನು ನೋಡ್ಬಿಟ್ಟು ಅವತ್ತಿಗೆ ಅದನ್ನು ಕೈ ಬಿಟ್ಟರು, ರೆಸ್ಪಾನ್ಸ್ ಏನು ಮಾಡಲೇ ಇಲ್ಲ. ಅದನ್ನು CDPO ತಿಳಿಸ್ತೀ ಅಂತ ಹೇಳಿದ್ರು. ಆಮೇಲೆ ಹೋಗಿದ್ವಲ್ಲ ಅವ್ರ ಹತ್ರನೂ, ಆಯಿತು ಕ್ರಮ ತಗೊಳ್ತೀವಿ ಅಂದಿದ್ರು. ಈಗ ಅವ್ರ ಬದಲಿಗೆ ಬೇರೆಯವ್ರನ್ನ ಹಾಕಿದ್ರು. ಈ ಅಮ್ಮ ಬೇಡ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟು ಇವ್ರನ್ನ ಬೇರೆ ಕಡೆ ಹಾಕಿ ರಾಜಮ್ಮ ಅನ್ನೋರ್ನ ಕಳಿಸಿದ್ರು ನಮ್ಮೂರಿಗೆ. ಆ ಅಮ್ಮ ಚೆನ್ನಾಗಿ ಮಕ್ಳಿಗೆ ಹೇಳ್ಕೊಡೋದು, ಊಟ ಎಲ್ಲ ಚೆನ್ನಾಗಿ ಮಾಡಾಕರು, ಡೈಲಿ ದಿನ ಬಿಟ್ಟು ದಿನ ಮೊಟ್ಟೆ ಎಲ್ಲ ಕೊಡೋರು. ಈಗ 3 ದಿನ 4-5 ದಿವಸದಿಂದ ಆ ಅಮ್ಮ ಅಡ್ರೆಸ್ ಕಾಪಿ ತಂದಿದ್ದೀನಿ, ದುಡ್ಡು ಕೊಟ್ಟು ಬಂದಿದ್ದೀನಿ, ನಾನು ಅಧ್ಯಕ್ಷರಿಗೆ ಕೊಟ್ಟಿದ್ದೀನಿ, ಸೂಪರ್ವೈಸರಿಗೆ ಕೊಟ್ಟಿದ್ದೀನಿ, ನಾನು ಎಲ್ಲರಿಗೂ ದುಡ್ಡು ಕೊಟ್ಟಿದ್ದೀನಿ. ಇನ್ನೂ 2 ಲಕ್ಷ ಆಗಲಿ ಖರ್ಚು ಮಾಡ್ತೀನಿ, ಏನು ಕಿತ್ಕೊಳ್ತೀರಾ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾವ್ರೆ. ನಮಗೆ ದುಡ್ಡಲ್ಲ ಸರ್ ಲೆಕ್ಕ, ಮಕ್ಕಳಿಗೆ ಊಟ ವಿದ್ಯೆ ಅದೇ ಮೇಯ್ನ್ ಬೇಕಾದ್ರೆ. ನೀವು ಸರ್ಕಾರದಿಂದ ಕೊಡೋ ಸೌಲಭ್ಯ ಮಕ್ಳಿಗೆ ಸಿಗ್ಬೇಕು ಸರ್ ಅಷ್ಟೇ. ಅದು ಕೊಳೆತು ಹುಳ ಆಗ ವೇಸ್ಟ್ ಆಗೋ ಬದಲು ಮಕ್ಳುಗಳು ಅದನ್ನು ತಿನ್ಬೇಕು. ಈಗ ಪೋಷಕಾಂಶ ಮಕ್ಳಿಗೆ ಕಡಿಮೆ ಐತೆ ಅಂತ ಹೇಳ್ತಾ ಇರ್ತಾರೆ. ಈಗ ನಾವು ಮಧ್ಯಮ ವರ್ಗದವ್ರು ಪರವಾಗಿಲ್ಲ ಏನು ಹಾಕ್ತೀವಿ, ಈಗ ತೀರಾ ನಮಗಿನ್ನ ಕೆಳಮಟ್ಟವ್ರು ಇರ್ತಾರೆ, ಅವ್ರಿಗೆ ಪೋಷಕಾಂಶ ಇರಲ್ಲ, ಮಕ್ಳಿಗೆ ಕೊರತೆ ಇರ್ತೈತೆ. ಏನ ಸರ್ಕಾರದವ್ರು ಕೊಟ್ಟವ್ರೆ ಹಾಲು ಮೊಟ್ಟೆ ಊಟ ಇದೆಲ್ಲ ಮಕ್ಳಿಗೆ ಸಿಕ್ಕರೆ ಅನುಕೂಲ ಆಗ್ತೈತೆ ಬಡವ್ರ ಮಕ್ಳಿಗೆ. ಅದೇ ನಮ್ಮ ಮನವಿ. ಈ ಅಮ್ಮ ಬೇಡ ಅಂತೇಳಿ ಈ ಅನಿತಾ ಅನ್ನೋರು ಬೇಡ, ಬೇರೆಯವ್ರನ್ನ ಹಾಕಿ ನಮ್ಮೂರಿಗೆ. ಆಮೇಲೆ ಅಧ್ಯಕ್ಷರನ್ನ ಮಾಡ್ಕೊಂಡವ್ರೆ, ದಾಸಣ್ಣನ ಪಾಳ್ಯದವ್ರನ್ನ ಮಾಡ್ಕೋಬೇಕಾಯ್ತು ಅಧ್ಯಕ್ಷರು. ಆ ಅಮ್ಮ ಕುರುವೇಲ್ ತಿಮ್ಮನಹಳ್ಳಿ ಅವ್ರನ್ನ ಮಾಡ್ಕೊಂಡವ್ರ ಅಧ್ಯಕ್ಷರನ್ನ. ಆ ಯಮ್ಮಂಗೆ ಮಕ್ಳಿಲ್ಲ, ಮಕ್ಳು ಕಳ್ಸೋರು ಅಧ್ಯಕ್ಷ ಆಗಿರ್ಬೇಕು. ಆ ಯಮ್ಮಗೆ ಇನ್ನೂ ಮಕ್ಕಳೇ ಇಲ್ಲ. ಅವರು ಅವ್ರಿಗೆ ರಿಲೇಷನ್ ಅವ್ರನ್ನೇ ಮಾಡ್ಕೊಂಡವ್ರೆ. ಪೇರೆಂಟ್ಸ್ ಮೀಟಿಂಗು ಕರೆದಿಲ್ಲ, ಏನೂ ಇಲ್ಲ. ಅವ್ರಿಗೆ ಬೇಕಾದಾರ್ನ ಆ ಯಮ್ಮ ಅಧ್ಯಕ್ಷರು ಮಾಡ್ಕೊಂಡೈತೆ. ಆ ವಿಷಯ ನಮ್ಮ ಗಮನಕ್ಕೆ ತಂದೆ ತರ್ದಲೆ, ಊರಿನ ಗ್ರಾಮಸ್ಥರಿಗೆ ತಿಳಿಸ್ದಲೆ ಅಧ್ಯಕ್ಷರು ಮಾಡ್ಕೊಂಡವ್ರು. ಅವ್ರಿಗೆ ಬೇಕಾದವ್ರನ್ನ ಅವ್ರ ರಿಲೇಷನ್ ಅವ್ರನ್ನೇ ಮಾಡ್ಕೊಂಡಿದ್ದಾರೆ. ದಾಸಣ್ಣನ ಪಾಳ್ಯದವ್ರನ್ನ ಮಾಡ್ಕೋಬೇಕಾಯ್ತು ಅಧ್ಯಕ್ಷರು. ಪೇರೆಂಟ್ಸ್ ಮೀಟಿಂಗ್ ಕರೆದು ಅವೆಲ್ಲ ಏನು ಮಾಡ್ಕೊಂಡಿಲ್ಲ. ಅಯ್ಯಮ್ಮ ಹಿಂಗೆಲ್ಲ ಇದು ಮಾಡ್ತಾ ಇದ್ದು, ದೌರ್ಜನ್ಯ ಮಾಡ್ಕೊಂಡು ಇದು ಮಾಡ್ತಾ ಐತೆ. ಮಕ್ಳಿಗೇನು ವಿದ್ಯೆ ಬುದ್ಧಿ ಏನು ಕೊಡ್ತಾ ಇಲ್ಲ, ಊಟ ಆಗ್ತಾ ಇಲ್ಲ ಸರಿಗೆ. ನಮಗೆ ಅವ್ರು ಬೇಡ, ಬೇರೆಯವ್ರನ್ನ ಕಳಿಸಿ ಅಂತ ಅಷ್ಟೇ ಮನವಿ.
ಈಗ ಯಾರು ಮನವಿ ಕೊಟ್ಟಿದ್ದೀರಾ?
CDPO ಕೊಟ್ಟಿದ್ದೀವಿ ಸರ್. CDPO ಈಗ ಮನವಿ ಕೊಟ್ಟಿದ್ದೀವಿ. ಈಗ ಅವರು ಆಕ್ಷನ್ ತಗೋಬೇಕು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.